ನಮಸ್ಕಾರ ಗೆಳೆಯರೆ. ಈ ಕಾಂಗ್ರೆಸ್ಸಿನವರು, ಅದು ಸೆಂಟರ್ ಅಲ್ಲಿ ಇರುವಂತ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಶಶಿ ತರೂರ್ ಅವರಾಗಿರ್ಬೋದು, ಅಥವಾ ಇಲ್ಲಿಯ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಅಥವಾ ನಮ್ಮ ದಿನೇಶ್ ಗುಂಡೂರಾವ್ ಅವರು, ಇಂಥವ್ರು ಯಾವುದೇ ಘಟನೆ ಆಗಲಿ ಅದರಲ್ಲಿ ಈ ಮೈನಾರಿಟಿಗಳು ಯಾರು ಇನ್ವಾಲ್ವ್ ಆಗಿದ್ರೆ ಅವರ ಒಂದು ಪರವಾಗಿ ಅವರನ್ನ ಪ್ರೊಟೆಕ್ಟ್ ಮಾಡಕ್ಕೋಸ್ಕರ ಎದ್ದು ನಿಂತು ಬಿಡ್ತಾರೆ. ಅವರು ನಮ್ಮ ಬ್ರದರ್ಸ್, ಅವ್ರ ಕೈಯಲ್ಲಿ ಬಾಂಬ್ ಸಿಕ್ಕಿದ್ರು ಕೂಡ ಇನ್ನೂ ಅವರ ತನಿಖೆ ಆಗ್ತಾ ಇದೆ, ಈಗಲೇ ಅವನನ್ನ ಟೆರರಿಸ್ಟ್ ಅಂತ ಒಂದು ಬಿರುದನ್ನ ಕಟ್ಟಕ್ಕಾಗಲ್ಲ, ಅವನು ತಪ್ಪಿತಸ್ಥ ಅಂತ ಘೋಷಣೆ ಮಾಡಕ್ಕಾಗಲ್ಲ ಅಂತ ಒಂದು ಮಾತನ್ನು ಹೇಳ್ತಾರೆ.
ಟೆರರಿಸ್ಟ್ ಅಂತ ನಾವು ಈಗಲೇ ಹೇಳಲಿಕ್ಕೆ ಬರೋದಿಲ್ಲ, ಅಪರಾಧಿಗಳಂತ ಅಷ್ಟೇ ಹೇಳ್ತಾ ಇದ್ದೇನೆ. ಟೆರರಿಸ್ಟ್ ಅಂತ ಇನ್ನೂ ನಾವು ಡಿಫೈನ್ ಮಾಡೋಕೆ ಆಗೋದಿಲ್ಲ.
ಹಾಗೂ ಯಾರನ್ನಾದ್ರೂ ಅರೆಸ್ಟ್ ಆಗಿದ್ರೆ ಅವರಿಗೆ ಜೈಲಿಗೆ ಬಿರಿಯಾನಿಯನ್ನು ಕಳಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಆದ್ರೆ ಎಲ್ಲಾರು ಒಂದು ಚೂರು ಒಂದು ವಿಚಾರಣೆಗೋಸ್ಕರನು ನಮ್ಮ ಹಿಂದೂ ಸಮಾಜದ ಕಾರ್ಯಕರ್ತರೋ ಇವ್ರುಗಳು ಯಾರನ್ನಾದ್ರೂ ಕರೆದ್ರೂ ಕೂಡ ಅವರನ್ನ ತಪ್ಪಿತಸ್ಥರಾಗಿ ಬಿಂಬಿಸೋಕೆ ತುದಿಗಾಲಿನಲ್ಲಿ ನಿಂತಿರ್ತಾರೆ. ಹಿಂದೂ ಟೆರರಿಸಂ ಅನ್ನೋ ವಾಕ್ಯವನ್ನ ಸೃಷ್ಟಿ ಮಾಡ್ತಾರೆ. ಅದೇ ರೀತಿ ಈ ಒಂದು ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟದಲ್ಲೂ ಕೂಡ ಆಗಿರೋದು. ದಿನೇಶ್ ಗುಂಡೂರಾವ್ ಅವರು ಎರಡು ನಿಮಿಷನೂ ಕಾಯಲಿಲ್ಲ. ಏನು ನಮ್ಮ ಹಿಂದೂ ಕಾರ್ಯಕರ್ತ ಒಬ್ಬ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಬರೀ ಅವ್ರನ್ನ ವಿಚಾರಣೆ ಮಾಡಕ್ಕೋಸ್ಕರ ಕರೆದಿದ್ದು, ಅದರ ಹಿನ್ನೆಲೆ ಏನು, ಏನಕ್ಕೋಸ್ಕರ ಕರೆದಿದ್ರು, ಅದು ಯಾವುದನ್ನು ತಿಳಿದಲೆ ಈಗೇನ್ ಹೇಳ್ತೀರಾ, ಏನು ಅವನನ್ನೇ ಒಬ್ಬ ಬಾಂಬ್ ಸ್ಫೋಟದಲ್ಲಿ ಭಾಗಿಯಾಗಿರುವ ಹಾಗೆ ಬಿಂಬಿಸಿದ್ದು ಈ ದಿನೇಶ್ ಗುಂಡೂರಾವ್. ಅದಾದ ಮೇಲೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಅವನನ್ನ ವಿಚಾರಣೆಗೋಸ್ಕರ ಏನಕ್ಕೆ ಕರೆದಿದ್ದು ಅಂದ್ರೆ, ಮೂರ್ನಾಲ್ಕು ಜನ ಏನು ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗದಲ್ಲಿ ಯಾರು ಅರೆಸ್ಟ್ ಆಗಿದ್ರೋ, ಮುಜಾಮಿಲ್ ಶರೀಫು, ಅಬ್ದುಲ್ ಮತೀನ್, ಮುಜಾಫಿರ್ ಹುಸೇನ್, ಇವರುಗಳು ಈ ನಮ್ಮ ಹಿಂದೂ ಕಾರ್ಯಕರ್ತನ ಐಡೆಂಟಿಟಿಯನ್ನ ಕದ್ದಿ ಅದನ್ನ ಉಪಯೋಗಿಸಿ ಅವರ ಮೇಲೆ ಸಂಶಯ ಬರುವ ಹಾಗೆ ಮಾಡಿದ್ದಕ್ಕೋಸ್ಕರ ಅವರನ್ನ ಕರೆದಿ ವಿಚಾರಣೆಯನ್ನು ಮಾಡಿದ್ರು. ಅದಾದ ಮೇಲೆ ನ್ಯಾಷನಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅವರು ಇವಂದು ಯಾವ ತಪ್ಪು ಇಲ್ಲ ಅಂದ್ಬಿಟ್ಟು ಅವ್ರನ್ನ ಆಗ್ಲೇ ಬಿಟ್ಟು ಆಗಿದೆ. ಆದ್ರೆ ಈ ಒಂದು ವಿಚಾರಣೆ ನಡೆಯುವ ಸಮಯದಲ್ಲಿ ಆ ವಿಚಾರಣೆ ಹಾಗೂ ತನಿಖೆಯ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಈ ಕಾಂಗ್ರೆಸ್ ಲೀಡರ್ಗಳು ಮಾಡಿದ್ದಾರೆ. ಇದೇನು ಮೊದಲನೇ ಸರಿ ಅಲ್ಲ. ಅವರ ಓಲೈಕೆಯ ರಾಜಕಾರಣಕ್ಕೋಸ್ಕರ ಸತತವಾಗಿ ಇಂಥ ತಪ್ಪಿತಸ್ಥ ಮತಾಂಧರರ ಪರವಾಗಿ ನಿಂತಿರುವ ಘಟನೆಗಳು ಸುಮಾರು ಸಲ ಕಂಡು ಬಂದಿದೆ. ಸ್ವಾಮಿ, ಹಿಂದೂ ಸಮಾಜ ಹಾಗೂ ಹಿಂದೂ ಸಿದ್ಧಾಂತ ಇಂಥ ಹೇಡಿ ಕೆಲಸ ಮಾಡೋದನ್ನ ನಮ್ಗೆ ಯಾವತ್ತೂ ಹೇಳ್ಕೊಡಲ್ಲ. ಹಾಗೂ ನಿಜವಾದ ಹಿಂದೂಗಳಲ್ಲಿ ಹರಿತಿರುವ ರಕ್ತ ಗುರು ಗೋವಿಂದ್ ಸಿಂಗ್ ಅವರಂತಹ ರಕ್ತ, ಚಂದ್ರಶೇಖರ್ ಆಜಾದ್ ಅಂತ ಅವರ ರಕ್ತ, ಭಗತ್ ಸಿಂಗ್ ಅಂತ ಅವರ ರಕ್ತ, ಕಿತ್ತೂರು ರಾಣಿ ಚೆನ್ನಮ್ಮನಂತವರ ರಕ್ತ, ಒನಕೆ ಓಬವ್ವನಂತವರ ರಕ್ತ, ಬೆಲ್ವಾಡಿ ಮಲ್ಲಮ್ಮನಂತವರ ರಕ್ತ. ಈ ಮತಾಂಧ ಔರಂಗಜೇಬ್ ಆಗ್ಲಿ, ತಿಂದು ಮನೆಗೆ ದ್ರೋಹ ಬಗೆಯುವಂತ ಹೈದರ್ ಅಲಿ ಹಾಗೂ ಟಿಪ್ಪು ಸುಲ್ತಾನ್ ಅಂತ ರಕ್ತ ಅಲ್ಲ. ಹಾಗಾಗಿ ಒಬ್ಬ ಹಿಂದುವಿನ ಮೇಲೆ ಒಂದು ಅಪಾದನೆಯನ್ನ ಮಾಡಬೇಕಾದ್ರೆ ನೂರು ಸಲಿ ಯೋಚನೆ ಮಾಡ್ಬಿಟ್ಟು ಮಾಡಬೇಕು. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.